ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ರೀಸೆಂಟಾಗಿ ಎಲ್ಲ ಮೀಡಿಯಾಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಸುದ್ದಿ ಏನು ಅಂತಂದರೆ, ಮುಂದಿನ ತಿಂಗಳು ಫ್ರಾನ್ಸ್ ಪ್ರೆಸಿಡೆಂಟ್ ಇಮ್ಯಾನ್ಯುಯಲ್ ಮ್ಯಾಕ್ರೋನ್ ಭಾರತಕ್ಕೆ ಬರ್ತಾ ಇದ್ದು, ಆ ಸಮಯದಲ್ಲಿ ಭಾರತ ಫ್ರಾನ್ಸ್ನಿಂದ 114 ರಫೇಲ್ ಫೈಟರ್ ಜೆಟ್ಗಳನ್ನು ಪರ್ಚೇಸ್ ಮಾಡೋದಕ್ಕೆ ಮಾತುಕತೆ ಆಗುತ್ತೆ ಅಂತ. ಸ್ನೇಹಿತರೆ, ಈ ಒಂದು ವಿಷಯ ಈ ಒಂದು ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಒಂದು ಕ್ಯೂರಿಯಾಸಿಟಿಯನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೇಕಾಗ್ತದೆ. ಯಾಕೆ ಅಂತಂದ್ರೆ, ಒಂದು ಕಡೆ ಫಿಫ್ತ್ ಜನರೇಷನ್ ಸ್ಟೆಲ್ತ್ ಫೈಟರ್ ಜೆಟ್ಗಳಾಗಿರ್ತಕ್ಕಂಥ ಅಮೇರಿಕದ F-35, ರಷ್ಯಾದ Su-57 ಇದ್ರೂ ಕೂಡ, ಮತ್ತೆ ಅಷ್ಟೇ ಒಂದು ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ ಆಗಿರ್ತಕ್ಕಂತಹ ಸ್ವೀಡನ್ನ ಗ್ರಿಫನ್ ಇರ್ಬೋದು, ಹಾಗೆ ಯೂರೋ ಫೈಟರ್ ಟೈಫೂನ್ ಇರ್ಬೋದು, ಇವೆಲ್ಲವನ್ನ ಬಿಟ್ಟು 4.5 generation multi role fighter jet ಆಗಿರ್ತಕ್ಕಂಥ ರಫೇಲ್ನ ಯಾಕೆ ಚೂಸ್ ಮಾಡ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಇಷ್ಟು ಬಲಿಷ್ಠವಾಗಿರ್ತಕ್ಕಂಥ ಯುದ್ಧ ವಿಮಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಕ್ಕಂಥ ಒಂದು ಸಣ್ಣ ಪ್ರಯತ್ನ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಫೇಲ್ ಈ ಯುದ್ಧ ವಿಮಾನದ ಬಗ್ಗೆ ತುಂಬಾ ಜನ ಕೇಳಿರ್ತೀರ. ಅಟ್ ಪ್ರೆಸೆಂಟ್ ಜಗತ್ತಲ್ಲಿರ್ತಕ್ಕಂಥ ಬಲಿಷ್ಠ ಫೈಟರ್ ಜೆಟ್ಗಳ ಒಂದು ಲೀಸ್ಟಲ್ಲಿ ಈ ಯುದ್ಧ ವಿಮಾನ ಫಸ್ಟ್ ಪ್ಲೇಸಲ್ಲಿ ನಿಲ್ಲುತ್ತೆ. ಇದು 4.5 generation multirole twin engine medium combat aircraft. ಹಾಗೆ ಈ ಯುದ್ಧ ವಿಮಾನವನ್ನ 1986ರಲ್ಲಿ ಉತ್ಪಾದನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ 2001 ಮಾರ್ಚ್ 18ರಂದು ಅಧಿಕೃತವಾಗಿ ಫ್ರಾನ್ಸ್ ಏರ್ಫೋರ್ಸ್ಗೆ ಈ ಯುದ್ಧ ವಿಮಾನ ಸೇರ್ಪಡೆಗೊಳ್ಳುತ್ತೆ. ಸ್ನೇಹಿತರೆ, ಅಂದಿನಿಂದ ಇಲ್ಲಿಯ ತನಕ ಜಗತ್ತಿನಲ್ಲಿರ್ತಕ್ಕಂಥ ಬಲಿಷ್ಠ ರಾಷ್ಟ್ರಗಳೆಲ್ಲ ಈ ಯುದ್ಧ ವಿಮಾನವನ್ನ ಅವರ ವಾಯುಸೇನೆ ಆಗಿರ್ಬೋದು, ನೇವಿಲಾಗಿರ್ಬೋದು ಬಳಸಿರ್ತಾರೆ. ಈ ರಫೇಲ್ ಫೈಟರ್ ಜೆಟ್ ಅಂತಕ್ಕಂಥದ್ದು ಓವರ್ ಆಲ್ ಆಗಿ ಮೂರು ವೇರಿಯಂಟ್ ಅಲ್ಲಿ ಮ್ಯಾನುಫ್ಯಾಕ್ಚರ್ಡ್ ಆಗ್ತಾ ಇದೆ. ಒಂದು ರಫೇಲ್ ಸಿ, ಇದು ಏರ್ಫೋರ್ಸ್ಗೋಸ್ಕರ ಒಂದು ಮ್ಯಾನುಫ್ಯಾಕ್ಚರ್ಡ್ ಆಗಿರ್ತಕ್ಕಂಥ ಒಂದು ಫೈಟರ್ ಜೆಟ್ ಆದ್ರೆ, ಈ ರಫೇಲ್ ಬಿ ಅಂತಕ್ಕಂಥದ್ದು ಇದು ಒಂದು ಗ್ರೌಂಡ್ ಫೋರ್ಸ್ ಏನಿರುತ್ತೋ ಅದಕ್ಕೋಸ್ಕರ ಮ್ಯಾನುಫ್ಯಾಕ್ಚರ್ಡ್ ಆಗಿರ್ತಕ್ಕಂಥದ್ದು. ಇನ್ನ ರಫೇಲ್ ಎಂ ಅಂತಕ್ಕಂಥದ್ದು ಇದು ನೇವಿಗೋಸ್ಕರ ಒಂದು ಸೆಪರೇಟ್ ಆಗಿ ಮ್ಯಾನುಫ್ಯಾಕ್ಚರ್ಡ್ ಆಗಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಇಂಡಿಯನ್ ನೇವಿ 26 ರಫೇಲ್ ಯುದ್ಧ ವಿಮಾನಗಳ ಒಂದು ಪರ್ಚೇಸ್ಗೆ ಕೂಡ ಮುಂದಾಗಿದೆ.
ಅದೇ ರೀತಿಯಾಗಿ ಈ ಯುದ್ಧ ವಿಮಾನದ ವೈಶಿಷ್ಟ್ಯತೆಗಳ ಬಗ್ಗೆ ನಾವು ಮಾತಾಡೋದಾದ್ರೆ, ಈ ವಿಮಾನದ ಒಟ್ಟು ಉದ್ದ 51 ಅಡಿ 2 ಇಂಚು. ಹಾಗೆ ಈ ವಿಮಾನದ ವಿಂಗ್ ಸ್ಪ್ಯಾನ್ ಬಂದು 35 ಅಡಿ 4 ಇಂಚು. ಈ ಯುದ್ಧ ವಿಮಾನದ ಎತ್ತರ ಬರೋಬ್ಬರಿ 17 ಅಡಿ. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ವಿಮಾನದ ಒಟ್ಟು ತೂಕ 10,300 kg. ಹಾಗೆ ಎಷ್ಟು ತೂಕವನ್ನು ಒಯ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಅಂತಂದರೆ 24,500 kg ಅಷ್ಟು ಬರೋ ಕೆಪಾಸಿಟಿ ಇದ್ದು, ಈ ವಿಮಾನದ ಮ್ಯಾಕ್ಸಿಮಮ್ ಸ್ಪೀಡು 1931 kilometre per hour. So ಈ ವಿಮಾನದ ದಾಳಿಯ ರೇಂಜ್ ಅಂತ ನಾವು ನೋಡೋದಾದರೆ 1850 ಕಿಲೋಮೀಟರ್ ದೂರ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದ್ದು, ಹಾಗೆ ಮಾರ್ಗ ಮಧ್ಯೆ ಈ ವಿಮಾನಕ್ಕೆ ರೀಫ್ಯೂಲ್ ಅನ್ನ ಮಾಡ್ಬೋದು. ಸ್ನೇಹಿತರೆ, ಇನ್ನು ಅದೇ ರೀತಿಯಾಗಿ ಈ ಒಂದು ವಿಮಾನ ಯಾವೆಲ್ಲ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಅಂತ ನಾವು ನೋಡೋದಾದ್ರೆ air to air, air to surface, ಹಾಗೆ ಏರ್ ಟು ನೇವಿ ಇದರ ಮೇಲೆ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಅನ್ನೋದು ಇದೆ. ಸೊ ಇದನ್ನ ಹೊರತುಪಡಿಸಿ ಈ ಯುದ್ಧ ವಿಮಾನ ಯಾವೆಲ್ಲ ಮಿಸೈಲ್ಸು, ಯಾವೆಲ್ಲ ಬಾಂಬ್ಗಳನ್ನ ಹೊತ್ತು ಒಯ್ತಕ್ಕಂಥ ಒಂದು ಸಾಮರ್ಥ್ಯ ಇದೆ ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಒಂದು ಏರ್ ಟು ಏರ್ ಅಂತ ನಾವು ನೋಡೋದಾದ್ರೆ ಇದರಲ್ಲಿ ಮೇಜರ್ ಆಗಿ MICA, ಇದು ಶಾರ್ಟ್ ರೇಂಜ್ ಮಿಸೈಲ್. ಸೊ ಇದನ್ನ ಬಿಟ್ಟು ನಾವು ನೋಡೋದಾದ್ರೆ ಮಿಟಿಯೋರ್ ಅಂತ, ಇದು BVR ಅಂತ ಕರಿತೀವಿ, ಬಿಹೈಂಡ್ ವಿಜುವಲ್ ರೇಂಜ್, ಅಂದ್ರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಗುರಿಗಳನ್ನ ಹೊಡೆದುರುಳಿಸುವಲ್ಲಿ ಈ ಒಂದು ಮಿಸೈಲ್ ತುಂಬಾ ನಿರ್ಣಾಯಕ ಪಾತ್ರವನ್ನ ವಹಿಸಿರುತ್ತೆ. ಸೊ ಇದನ್ನ ಬಿಟ್ಟು ಈ ಒಂದು ಏರ್ ಟು ಸರ್ಫೇಸ್ ದಾಳಿ ಮಾಡ್ತಕ್ಕಂಥ ತುಂಬಾ ಬಲಿಷ್ಠವಾಗಿರ್ತಕ್ಕಂಥ ಮಿಸೈಲ್ಸ್ ಅನ್ನ ಹೊತ್ತು ಸಾಕ್ತಕ್ಕಂಥ ಕೆಪಾಸಿಟಿ ಯುದ್ಧ ವಿಮಾನಕ್ಕಿದೆ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಸ್ಕ್ಯಾಲ್ಪ್, ಈ ಮಿಸೈಲ್ ಬಗ್ಗೆ ತುಂಬಾ ಕೇಳಿರ್ತೀರಾ. ಸೊ ಅದಾಗಿದಾದ್ಮೇಲೆ ASSM hammer. So ಅದನ್ನ ಬಿಟ್ಟು ನಾವು ನೋಡೋದಾದ್ರೆ GBU, ಅದಾದ್ಮೇಲೆ MBDA. So ಈ ತರ ಬಲಿಷ್ಠವಾಗಿರ್ತಕ್ಕಂಥ ಒಂದು ಮಿಸೈಲ್ಸ್ ಅನ್ನ ಹೊತ್ತು ಸಾಗುತ್ತೆ. ಸೊ ಇದನ್ನ ಬಿಟ್ಟು ಆಂಟಿ ಶಿಪ್ ಮಿಸೈಲ್ಸ್ ಕೂಡ ಇರುತ್ತೆ, ಅಂದ್ರೆ ಸಮುದ್ರದಲ್ಲಿ ಹೋಗತಕ್ಕಂಥ ಹಡಗುಗಳ ಮೇಲೆ ದಾಳಿ ಮಾಡ್ತಕ್ಕಂಥ ಮಿಸೈಲ್ಸ್ ಅನ್ನ ಇದು ಹೊತ್ತು ಸಾಗುತ್ತೆ. ಇಷ್ಟು ಬಲಿಷ್ಠವಾಗಿರ್ತಕ್ಕಂಥ ಯುದ್ಧ ವಿಮಾನ ಕೆಲವೊಮ್ಮೆ ಅಂದರೆ ಟೆಕ್ನಿಕಲ್ ಇಶ್ಯೂಸಿಂದ ಹಾಗೆ ಪೈಲಟ್ ಎರರ್ಸಿಂದ ಕೂಡ ಆಕ್ಸಿಡೆಂಟ್ ಆಗಿದೆ. ಸೊ ಅದ್ರ ಬಗ್ಗೆ ನಾವು ಮಾತಾಡೋದಾದರೆ ಅದು 6 ಡಿಸೆಂಬರ್ 2007. ಸೊ ಒಂದು ಟ್ರೈನಿಂಗ್ ಟೈಮಲ್ಲಿ ಈ ಒಂದು ವಿಮಾನ ಅನ್ನೋದು ಕ್ರ್ಯಾಶ್ ಆಗುತ್ತೆ. ಅಲ್ಲಿ ಪೈಲಟ್ ಅಲ್ಲಿಂದ ಎಜೆಕ್ಟ್ ಆಗ್ತಾನೆ. ಸೊ ಅದಾಗಿದ್ದಾದ್ಮೇಲೆ 24 ಸೆಪ್ಟೆಂಬರ್ 2009. ಸೊ ಇದು ಒಂದು ನೇವಿಗೆ ಸೇರಿರ್ತಕ್ಕಂಥ ಒಂದು ಫೈಟರ್ ಜೆಟ್. ಅಲ್ಲಿ ಒಂದು ಯುದ್ಧ ನೌಕೆ ಇರುತ್ತೆ, ಚಾರ್ಲ್ಸ್ ಡಿ ಗಾಲೆ ಅಂತ. ಸೊ ಇದು ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್. ಆ ವಿಮಾನಕ್ಕೆ ಹಿಂದಿರುಗಬೇಕಾದ್ರೆ ಅಲ್ಲಿ ಒಂದು ಕೊಲ್ಯೂಷನ್ ಅನ್ನೋದು ಆಗ್ಬಿಟ್ಟು ಅಲ್ಲಿ ಒಬ್ಬ ಪೈಲಟ್ ಸಾವನ್ನಪ್ತಾನೆ, ಇನ್ನೊಬ್ಬ ಪೈಲಟ್ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ.
ಇನ್ನು ಅದೇ ರೀತಿಯಾಗಿ ಇಷ್ಟು ಬಲಿಷ್ಠವಾಗಿರ್ತಕ್ಕಂಥ ಯುದ್ಧ ವಿಮಾನವನ್ನು ಯಾಕೆ ಪರ್ಚೇಸ್ ಮಾಡ್ತಾ ಇದ್ರು? ಒಂದು ಕಡೆ F-35 ಇತ್ತು, ಇನ್ನೊಂದು ಕಡೆ Su-57 ಇತ್ತು, ಅದನ್ನು ಪರ್ಚೇಸ್ ಮಾಡ್ಬೋದಲ್ವಾ ಅಂತ ಕೆಲವರು ಕ್ವಶನ್ ಆಗಿರ್ಬೋದು. ಸ್ನೇಹಿತರೆ, F-35 ಅದು ತುಂಬಾ ಎಕ್ಸ್ಪೆನ್ಸಿವ್ ಆ್ಯಂಡ್ ಮೇಂಟೆನೆನ್ಸ್ ಅನ್ನೋದು ತುಂಬಾ ಜಾಸ್ತಿ ಇದೆ. ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ Su-57 pricing ವಿಚಾರದಲ್ಲಿ ಬೆಟರ್. ಆದರೆ ರಷ್ಯಾ ಲಾಸ್ಟ್ 3 ಇಯರ್ಸಿಂದ ಉಕ್ರೇನ್ ಜೊತೆ ವಾರ್ ಮಾಡ್ತಾ ಇದೆ. ಆ ವಾರಲ್ಲಿ ರಷ್ಯಾ Su-57ನ ಬಳಸಲಿಲ್ಲ. That mean there are some errors in Su-57. So ಆದರೆ ಈ ರಫೇಲ್ ಅಂತಕ್ಕಂಥದ್ದು ಇದು ಪ್ರೂವನ್ ಫೈಟರ್ ಜೆಟ್, ಎಲ್ಲ ಕಡೆನೂ ಕೂಡ ಎಲ್ಲ ಯುದ್ಧಗಳಲ್ಲೂ ಕೂಡ ಭಾಗವಹಿಸಿದೆ. ನಮ್ಮ ದೇಶ ಕೂಡ ಕೆಲವೊಂದು ಟೈಮ್ ಈ ಒಂದು ರಫೇಲ್ ಫೈಟರ್ ಜೆಟನ್ನು ಯೂಸ್ ಮಾಡಿದೆ. ಆ್ಯಂಡ್ ಆಲ್ಮೋಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಇದೆಲ್ಲ ಕೂಡ ಸೊ ಭಾರತದಲ್ಲೇ ಮ್ಯಾನುಫ್ಯಾಕ್ಚರ್ಡ್ ಆಗೋದ್ರಿಂದ ಈ ಒಂದು ಸರ್ವಿಸ್ ಬಗ್ಗೆ ತಲೆ ಕೆಡ್ಸ್ಕೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು. ಬಟ್ ಓವರಾಲ್ ಆಗಿ ಹೇಳಬೇಕು ಅಂತಂದರೆ, ಅಟ್ ಪ್ರೆಸೆಂಟ್ ನನಗೆ ತಿಳಿದಿರೋ ಪ್ರಕಾರ ನಮ್ಮ ಕರೆಂಟ್ ಸಿಚುವೇಶನ್ಗೆ ಸೊ ಈ ಒಂದು ರಫೇಲ್ ಫೈಟರ್ ಜೆಟ್ಗಳ ಒಂದು ನೀಡ್ ಅನ್ನೋದು ತುಂಬ ಇದೆ. ಸೊ ಯಾಕೆ ಅಂತಂದರೆ advance medium combat aircraft AMCA, so ಅದು 2035ಕ್ಕೆ ರೆಡಿ ಆಗುತ್ತೆ. ತೇಜಸ್ ಇನ್ನೂ ಕೂಡ ಪಿಕಪ್ ಆಗಬೇಕು. ಸೊ ರೀಸನಿಂದ ನಮಗೆ ಒಂದು ಬಲಿಷ್ಠವಾಗಿರ್ತಕ್ಕಂಥ ಫೈಟರ್ ಜೆಟ್ ಬೇಕು, ಅದಕ್ಕೋಸ್ಕರ ರಫೇಲನ್ನು ಚೂಸ್ ಮಾಡಿದ್ದೀವಿ. ಇಷ್ಟೆಲ್ಲ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.